ಏನ್ ಹೇಳ್ತಾರೆ ನೋಡೋಣ. ಏನ್ ಹೇಳ್ತೀರಿ ಇವರೇ, ನೀವು ಏನಕ್ಕೆ ಬಂದಿರ್ತೀರಿ ಇಲ್ಲಿಗೆ?
ನಮ್ಮ ಬಾಸ್ನ ಅರೆಸ್ಟ್ ಮಾಡೋರೆ, ಅದಕ್ಕೆ ಬಂದಿದೀವಿ ಅಭಿಮಾನಿಗಳು. ನಮ್ಮ ಬಾಸ್ನ ಅರೆಸ್ಟ್ ಮಾಡೋರೆ, ಅದಕ್ಕೆ ಬಂದಿದೀವಿ ಅಭಿಮಾನಿ.
ಲೇ, ಇವ್ನ್ ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ ನನ್ಗೆ.
ನೀವು ಬಾಸ್ ಈಗಲೂ ಬಾಸ್ ಅಂತೀರಾ?
ಪ್ರೂಫ್ ನಮ್ಮ ಬಾಸೆ ಅವರು, ನಮ್ ಡಿ ಬಾಸ್ ಕೈಗೆ ಹಾಕೊಂಡಿಲ್ವಾ, ಡಿ ಬಾಸೆ ಅವರು.
ದರ್ಶನ್ ತೂಗುದೀಪ ಅನ್ಬೇಕು. ಚಾಲೆಂಜಿಂಗ್ ಸ್ಟಾರು ಅದು ಇದು ಏನಿಲ್ಲ, ಡಿ ಬಾಸು ಅದು ಇದು ಏನಿಲ್ಲ. ಆಧಾರ್ ಕಾರ್ಡಲ್ಲಿರೋ ಹೆಸರು ಹೇಳ್ಬೇಕಲ್ಲಿ.
ಪೊಲೀಸ್ ಕಮಿಷನರ್ ಹೇಳಿದಂಥದ್ದು IPS officer.
ಈಗ ನಾನು ಕೆಲವು ಅಣ್ಣ ಒಂದ್ ನಿಮಿಷ ಅಣ್ಣ,
ಹಣ ಬಂದ ಹಣ ಬಂದ ಹಣ ಬಂದ.
ನಾನು ಕೆಲವು ನ್ಯೂಸ್ ಚಾನಲ್ಗಳನ್ನ ನೋಡ್ತಾ ಇದ್ದೀನಿ, ದರ್ಶನ್ ಅವ್ರು ಅಲ್ಲಿ ಹೊಡೆದವ್ರೆ ಇಲ್ಲಿ ಹೊಡೆದವ್ರೆ ಅಂತ. ಅವರೇ ಏನಾರು ನ್ಯೂಸ್ ಚಾನಲ್ ಅವರೇ ಹೋಗಿ ಏನಾರು ವಿಡಿಯೋ ಮಾಡಿದಾರಾ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಪೊಲೀಸ್ ಹೇಳಿರುವಂತದ್ದು.
ನಿಮ್ಮನೇನು ಹೆಣ್ಮಕ್ಳೇ, ನಮ್ಮನೇನು ಹೆಣ್ಮಕ್ಳೇ, ಯಾವ ಹೆಣ್ಮಕ್ಳಿಗಾದ್ರು ಯಾವನಾದ್ರು ಕೆಟ್ಟದಾಗ ಮೆಸೇಜ್ ಮಾಡಿದ್ರೆ ಅದು ರಿಯಾಕ್ಟ್ ಆಗೇ ಆಗುತ್ತೆ, ಹೊಡೆದಿರ್ಬೋದು.
ನನ್ನ ಪ್ರಕಾರ ಬುರುಡೆ ಹೊಡೆದಾಕ್ಬಿಡ್ಬೇಕು.
ಈ ಥರದ
ಆವಾಗ ದಾರಿಗೆ ಬರ್ತಾರೆ ಅಷ್ಟೇ ಇವ್ರುಗಳು. ಮಾನ ಮರ್ಯಾದೆ ಬೇಡವಾ ಸ್ವಲ್ಪನಾದ್ರೂ?
ಅವ್ರು ಏನಾದ್ರು ಒಂದು ನ್ಯೂಸ್ ಇದ್ದೇ ಇರುತ್ತೆ ಬಿಡಿ, ಪಿತೂರಿ ನಡೆಸ್ತಾನೆ ಇರ್ತಾರೆ. ಯಾಕಂದ್ರೆ ಅವ್ರು ಬೆಳೆದ್ಬಿಟ್ಟಿದ್ದಾರೆ.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ಬಾಸ್ ಕೂದಲು ಸಮ ಅಷ್ಟೇ, ಬಾಸ್ ರೋಮು ಸಮ ಅಷ್ಟೇ. ಯಾರೇನೇ ಅನ್ಲಿ ನಮ್ ಡಿ ಬಾಸ್ಗೆ ಸಪೋರ್ಟ್ ಮಾಡೋದು. ಅವ್ರು ಏನೇ ಮಾಡಿದ್ರು ಅಷ್ಟೇ, ಅವ್ರು ಒಳ್ಳೇದ್ ಮಾಡಿದ್ರು ಅಷ್ಟೇ, ಕೆಟ್ಟದ್ ಮಾಡಿದ್ರು ಅಷ್ಟೇ, ನಾವು ಡಿ ಬಾಸ್ಗೆ ಸಪೋರ್ಟ್ ಮಾಡೋದು.
ಇವನಿಗೆ ಕೆಲ್ಸವಿಲ್ಲ, ಕಾರ್ಯವಿಲ್ಲ, ಕಾಸಿಲ್ಲ, ಕವಡೆ ಇರಲ್ಲ, ಗತಿ ಇಲ್ಲ ಅವನಿಗೆ. ಹಂಗಾಗಿ ಯಾರನ್ನ ಮೆಚ್ಚಕ್ ಆಗ್ತಿದ್ದಾನೋ ಏನೋ ಒಟ್ಟಲ್ಲಿ. ಅವ್ರು
ಕೋಟಿ ಜನ ಕೋಟಿ ಮಾತಾಡ್ಲಿ, ಬೆನ್ನಿಂದ ಸಾವಿರ ಮಾತಾಡ್ಲಿ, ಲಕ್ಷ ಮಾತಾಡ್ಲಿ, ನಾವು ಡಿ ಬಾಸ್ಗೆ ಸಪೋರ್ಟ್ ಮಾಡೋದು. ಯಾರೇನಾದ್ರೂ ಮಾಡ್ಕೋಬಹುದು.
ನಾವು ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ.
ನಾವು ಡಿ ಬಾಸ್ಗೆ ಸಪೋರ್ಟ್ ಮಾಡೋದು. ನಾವು ಕೊನೆವರೆಗೂ ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ, ಒಂದು ದಿನನೂ ಕೂಡ ದೂರದಿಂದ ನಾನು ಡಿ ಬಾಸ್ ನೋಡಿಲ್ಲ. ಆದ್ರೆ ಒಬ್ಬ ಅಭಿಮಾನಿ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ನಾನು ಒಂದು ದಿನನೂ ಕೂಡ, ಇವಾಗ ನಾನು 22 ವರ್ಷ, ಒಂದು ದಿನನೂ ನಾನು ದೂರದಿಂದನೂ ಕೂಡ ಸರ್ ಡಿ ಬಾಸ್ ನೋಡಿಲ್ಲ. ಆ ಮನ್ಸು ಇಷ್ಟ ಸರ್ ನನಗೆ, ಆ ನಮ್ ಡಿ ಬಾಸ್ ಇಷ್ಟ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಆ ಡಿ ಬಾಸ್ ಇಷ್ಟ ಅಷ್ಟೇ. ಜೈ ಡಿ ಬಾಸ್. ಯಾವುದೇ ಕೇಡು ತಾಗದು ನಿನಗೆ ಕಾಯುವುದು ಅಭಿಮಾನ ಅಷ್ಟೇ. ಎಲ್ಲರೂ ಚೆನ್ನಾಗಿರಿ, ಡಿ ಬಾಸ್ಗೆ ಸಪೋರ್ಟ್ ಮಾಡೋಣ. ಡಿ ಬಾಸ್ ಎಲ್ಲೂ ಇಲ್ಲ, ನಮ್ ಜೊತೆನೇ ಅವರೇ, ಇಲ್ಲೇ ಪಕ್ಕದಲ್ಲೇ ಅವರಷ್ಟೇ, ಏನಾಗಲ್ಲ. ಇಂಥ ತಿಂಗಳು ಒಂದೊಂದ್ಸಲ ಬರ್ತಾರೆ, ಅದೇ ಏನೂ ಆಗಲ್ಲ, ವಾಪಸ್ ಬರ್ತಾರೆ, ಕಮ್ ಬ್ಯಾಕ್ ಅಷ್ಟೇ ಡಿ ಬಾಸ್.
ನಿಮ್ ತಾಯಣೆ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ. ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ, ನಂಗೆ ಅದೇ ಬೇಜಾರು.
ನೀನ್ ಹೋಗ್ಬಾ ಗುರು, ನೀನ್ ಹೋಗ್ಬಾ ಗುರು, ನೀನ್ ಏನ್ ತಲೆ ಕೆಡ್ಸ್ಕೊಂಬೇಡ ಗುರು, ನಮ್ಗೇನಿದೇನು ಹೊಸ್ತಾ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.